ಅಕ್ಕಪಕ್ಕದಲ್ಲಿ ಒಂದು 5 ಕಿಲೋಮೀಟರ್ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಲ್ಲ ಕೆಲಸದವ್ರಿಗೂ ಬಿಟ್ಟಿಲ್ಲ. ಅವರು ಹರಿಜನ ಆಗ್ಲಿ, ಇನ್ನೊಂದು ಜನ ಆಗ್ಲಿ, ಯಾರೇ ಆಗ್ಲಿ ಅಂತ ಹೆಣ್ಣು ಮಕ್ಕಳನ್ನು ಸಮೇತ ಬಿಡದಲೆ ದೌರ್ಜನ್ಯ ಮಾಡಿದ್ದಾರೆ. ಯಾರೋ ಹೇಳ್ತಾ ಇದ್ರು ಮೊನ್ನೆ, ಅವರ ಪಂಪ್ ಹೌಸ್ ಅಲ್ಲೂ ಸಮೇತ ಇದೇ ಕೆಲಸ ಅವರಿಗೆ ನಿರಂತರ ಅಂತ ಹೇಳ್ಬಿಟ್ಟು.
ಈಗ ಹೇಳ್ತೀರ ಸದಾಶಿವ ಅವರು, ಯಾರೋ ಹೇಳ್ಕೊಟ್ರು ನಾನು ಮಾತಾಡ್ದೆ ಅಂದ್ರೆ, ಹಾಗಾದ್ರೆ ಯಾರೋ ಏನೋ ಹೇಳ್ತಾರೆ, ಕಕ್ಕ ತಿನ್ನು ಅಂತಾರೆ, ತಿಂತಾರೆ ಇವರು. ಅವ್ರ ಹೆಂಡತಿ ಮೇಲೆ ಅವರಿಗೆ ನಂಬಿಕೆ ಇಲ್ಲ, ಇನ್ನು ಬೇರೆ ಹೆಣ್ಮಕ್ಳನ್ನ ಕಳಿಸ್ತಾರ ಅವರು. SC ST ಹೆಣ್ಮಕ್ಳು ಅಂದ್ರೆ ನಿಜವಾಗ್ಲೂ ಅವ್ರು ಅವ್ರದ್ದೇ ಏನು ಆದಂಥ ಕೆಲಸಗಳು, ಅವ್ರದ್ದೇ ಆದ ಸಂಸಾರ ಇರುತ್ತೆ, ಗಂಡ ಮಕ್ಕಳು ಇರ್ತಾರೆ. ಅವ್ರನ್ನ ಅಷ್ಟು ಕೀಳಾಗಿ ಮಾತಾಡಿದ್ದು ಮಾತ್ರ ತುಂಬ ಅದು ಖಂಡನೀಯ.
ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ನಿಮಗೆ ಗೊತ್ತಿದೆ, ಶೃಂಗೇರಿ ಕ್ಷೇತ್ರದಲ್ಲಿ ಹಾಲಿ ಮತ್ತು ಮಾಜಿ ಏನೊಂದು MLAಗಳಿದ್ದಾರೆ, ಜೀವರಾಜ್ ಹಾಗೆ ರಾಜೇಗೌಡರು. ಇವರ ಮಧ್ಯೆ ಒಂದು ದೊಡ್ಡ ಮಟ್ಟದ ಆಸ್ತಿ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ದೊಡ್ಡ ಮಟ್ಟದ ವಾಕ್ಸಮರ ನಡೀತಾ ಇರುವಂಥದ್ದು. ಮುಖ್ಯವಾಗಿ ಈ ಹಿಂದೆ ಏನೊಂದು BJPಯಿಂದ ಮುಖ್ಯವಾಗಿ ದಿನೇಶ್ ಅನ್ನುವಂಥ ಒಬ್ಬರು ಮುಖಂಡರು ಆ ರಾಜೇಗೌಡರ ಅಕ್ರಮ ಆಸ್ತಿಯನ್ನು ಗಳಿಸಿದ್ದಾರೆ ಅನ್ನುವಂಥ ಕೇಸನ್ನು ಹಾಕಿದರು. ಕೊನೆಗೆ ಆ ಕೇಸ್ ಬಿ ರಿಪೋರ್ಟ್ ಆಗಿತ್ತು. ಆ ಬಳಿಕ ಆ ಒಂದು ಕೇಸನ್ನು ಪ್ರಶ್ನೆ ಮಾಡಿ ಅವರು ಮತ್ತೆ ಕೋರ್ಟ್ಗೆ ಹೋಗಿದ್ದರು. ಇದೀಗ ಮತ್ತೆ ಅವರ MLA ಆಗಿರುವಂಥ TD ರಾಜೇಗೌಡರ ವಿರುದ್ಧ ಲೋಕಾಯುಕ್ತ ಕೇಸಾಗಿದೆ, ತನಿಖೆ ನಡೀತಾ ಇದೆ. ಈ ಮಧ್ಯೆ ಒಂದಷ್ಟು ದೊಡ್ಡ ಮಟ್ಟದ ವಾಕ್ಸಮರಗಳು ಎರಡೂ ಪಕ್ಷಗಳಿಂದ ನಡೀತಾ ಇರುವಂಥದ್ದು. ಕಳೆದ ವಾರದಲ್ಲಿ ಕಾಂಗ್ರೆಸ್ನ ಒಂದಷ್ಟು ನಾಯಕರು ಒಂದು ಸಭೆಯನ್ನು ಸೇರಿದರು. ಸಭೆಯ ಸೇರಿದಂಥ ಸಂದರ್ಭದಲ್ಲಿ ಜೀವರಾಜ್ ಅವರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು, ವಾಗ್ದಾಳಿಯನ್ನು ನಡೆಸಿದರು. ಇದೀಗ BJP ಪಡೆ ಕೂಡ ಕಾಂಗ್ರೆಸ್ MLA ಇರ್ಬೋದು, ಹಾಗೆ ಕಾಂಗ್ರೆಸ್ಸಿಗರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಒಂದಷ್ಟು ಮಹಿಳಾ ಮಣಿಗಳು ನನ್ನ ಜೊತೆ ಇದ್ದಾರೆ. ಇವರು ಕೂಡ ಏನೊಂದು ಜೀವರಾಜ್ ಅವರ ಪರವಾಗಿ ನಿಂತ್ಕೊಂಡು, ನಮ್ಮ ನಾಯಕ ಏನು ನಮಗೆ ಗೊತ್ತಿದೆ, ನೀವು ಮಾಡ್ತಿರುವಂತಹ ಕೆಲಸಗಳು ಏನಿದ್ದಾವೆ, ನೀವು ಆ ಆಸ್ತಿಯನ್ನು ಹೇಗೆ ಗಳಿಸಿದಿರಿ ಅನ್ನುವಂಥ ಪ್ರಶ್ನೆಯನ್ನು ಇವರು ಕೂಡ ಇಡ್ತಿರುವಂಥದ್ದು. ನಾನು ಕಳೆದ ಬಾರಿ ಅವರೊಂದು ಸತ್ಯಮೇವ ಜಯತೆ ಅಂತ ಕಾರ್ಯಕ್ರಮ ಮಾಡಿದ್ದಾರೆ. ಏನು ಹೇಳಬೇಕಾಯ್ತು ನಾವೆಲ್ಲವನ್ನ ಹೇಳಿದ್ದೀವಿ, ಸುಖ ಸುಮ್ಮನೆ ಆರೋಪವನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದು ಅವರ ಆರೋಪ.
ನಿಜವಾಗ್ಲೂ ಸತ್ಯಮೇವ ಜಯತೆ ಅಂತ ನಾವೆಲ್ಲರೂ ಸತ್ಯ ಹೇಳ್ತಾರೆ ಅಂತ ನಾವು ಕಾದ್ವಿ, ಆದರೆ ಸತ್ಯ ಹೇಳಲಿಲ್ಲ. ಅವರು ಹೆಣ್ಣು ಮಕ್ಕಳಿಗೆ ಅವಹೇಳನಕಾರಿಗಳ ಮಾತುಗಳನ್ನ ಆಡುತ್ತಾ ಬಂದರು. SC ST ಹೆಣ್ಣು ಮಕ್ಕಳು ಅಂದರೆ ನಿಜವಾಗ್ಲೂ ಅವರು ಅವ್ರದ್ದೇ ಏನು ಆದಂಥ ಕೆಲಸಗಳು, ಅವ್ರದ್ದೇ ಆದ ಸಂಸಾರ ಇರುತ್ತೆ, ಗಂಡ ಮಕ್ಕಳು ಇರ್ತಾರೆ. ಅವ್ರನ್ನ ಅಷ್ಟು ಕೀಳಾಗಿ ಮಾತಾಡಿದ್ದು ಮಾತ್ರ ತುಂಬ ಅದು ಖಂಡನೀಯ. ಯಾವತ್ತೂ ಯಾರೇ ಹೆಣ್ಣು ಮಕ್ಕಳಾಗಲಿ ಆ ರೀತಿ ಮಾತಾಡಬಾರ್ದು. ಅವರು ಕಾಂಗ್ರೆಸ್ ಸಂಸ್ಕೃತಿನೇ ಅದಾಗಿದೆ. ಇನ್ನೊಬ್ರು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋದಾಗಲಿ, ಇನ್ನೊಬ್ಬರ ಬಗ್ಗೆ ಅವಹೇಳನಕಾರಿ ಮಾತಾಡೋದಾಗಲಿ ಆಗಿದೆ. ಅದೇ ಸದಾಶಿವ ಅವರು ತುಂಬಾನೇ ಕೀಳು ಮಟ್ಟದಲ್ಲಿ ಮಾತಾಡಿದ್ರು. ಅದೇ ಅವರ ಹೆಣ್ಣು ಮಕ್ಕಳ ಬಗ್ಗೆ, ಅವರ ಮನೆ ಹೆಣ್ಣು ಮಕ್ಕಳ ಬಗ್ಗೆ ಅವರು ಯೋಚನೆ ಮಾಡಬೇಕು. ನಾನು ಇನ್ನೊಬ್ಬರು ಬೇರೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡ್ಬೇಕಾದ್ರೆ ನನ್ನ ಮನೇಲೂ ಹೆಣ್ಣು ಮಕ್ಕಳು ಇದ್ದಾರೆ, ನಾನು ಹೇಗೆ ಮಾತಾಡಬೇಕು ಅನ್ನೋದು ಅವರಿಗೆ ಆ ಸಂಸ್ಕಾರ ಇರಬೇಕು. ನಮಗೆ BJP ಆಗಲಿ, ನಮ್ಮ ಮನೇಲಿ ಆಗಲಿ, ನಮ್ಮ ಅಪ್ಪ ಅಮ್ಮ ಆಗಲಿ ನಮಗೆ ಸಂಸ್ಕಾರ ಕಲಿಸ್ಕೊಟ್ಟಿದ್ದಾರೆ. BJP ಪಕ್ಷದಲ್ಲೂ ಸಹ ಸಂಸ್ಕಾರಯುತವಾಗಿ ಹೀಗೆ ಮಾತಾಡಿ ಅಂತ ಹೇಳಿ ಹೇಳ್ತಾರೆ. ಆದರೆ ಕಾಂಗ್ರೆಸ್ಸಲ್ಲಿ ಬರೀ ಅವಹೇಳನಕಾರಿ ಮಾತಾಡಿ ಅಂತ ಹೇಳ್ಕೊಡ್ತಾರೆ ಇರಬೇಕು. ಹಾಗಾಗಿ ಆ ರೀತಿ ಮಾತಾಡ್ತಾರೆ. ಈಗ ಹೇಳ್ತೀರ ಸದಾಶಿವ ಅವರು, ಯಾರೋ ಹೇಳ್ಕೊಟ್ರು ನಾನು ಮಾತಾಡಿದೆ ಅಂದರೆ, ಹಾಗಾದ್ರೆ ಯಾರೋ ಏನೋ ಹೇಳ್ತಾರೆ, ಕಕ್ಕ ತಿನ್ನು ಅಂತಾರೆ, ತಿಂತಾರೆ ಇವರು? ಇಲ್ಲ ತಾನೇ. ನಾವು ಹೆಣ್ಣು ಮಕ್ಕಳ ಬಗ್ಗೆ ಇನ್ನೊಂದ್ಸಲಿ ಈ ರೀತಿ ಮಾತಾಡಿದ್ರೆ ಆ ಪರಿಣಾಮನೇ ಬೇರೆ ಇರುತ್ತೆ. ಅವ್ರ ಹೆಣ್ಣು ಮಕ್ಕಳನ್ನ ಸಮಾಜ ಸೇವೆಗೆ ಕಳಿಸ್ಲಿ ನೋಡೋಣ, ಯಾಕೆ ಕಳಿಸ್ತಾ ಇಲ್ಲ? ನಾವು ಹೊರಗಡೆ ಹೊರಡ್ತಾ ಇದ್ದೀವಿ, ಯಾಕೆ? ಸಮಾಜ ಸೇವೆ ಮಾಡಬೇಕು ಅಂತ ನಮ್ಮ ಗಂಡಂದಿರು ನಾವು ಏನು ಅನ್ನೋದು ಗೊತ್ತಿರುತ್ತೆ, ಅದಕ್ಕೋಸ್ಕರ ನಮ್ಮನ್ನ ಹೊರಗಡೆ ಕಳಿಸ್ತಾ ಇದ್ದಾರೆ. ಅವರಿಗೆ ಆ ನಂಬಿಕೆ ಇಲ್ಲ, ಅವ್ರ ಹೆಂಡತಿ ಮೇಲೆ ಅವರಿಗೆ ನಂಬಿಕೆ ಇಲ್ಲ. ಇನ್ನು ಬೇರೆ ಹೆಣ್ಮಕ್ಳನ್ನ ಕಳಿಸ್ತಾರ ಅವರು? ಅವರು ಬಗ್ಗೆ ಮಾತಾಡ್ತಾರ ಇಲ್ವಾ? ಅವರು ಒಂದು NR ಪುರದಲ್ಲಿ ಇನ್ನರ್ ವೀಲ್ ಇದೆ, ಸಂಸ್ಥೆ ಇದೆ, ಆ ಸಂಸ್ಥೆಯಲ್ಲಿ ಅವ್ರ ಫ್ಯಾಮಿಲಿಯವ್ರು ಎಲ್ಲರೂ ಇದ್ದಾರೆ. ಆದ್ರೆ ಅವ್ರ ಹೆಂಡ್ತಿನ ಕಳಿಸ್ತಾ ಇಲ್ಲ. ಯಾಕೆ ಅಂದ್ರೆ ಅವ್ರ ಹೆಂಡತಿ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ, ಅದಕ್ಕೋಸ್ಕರ ಅವ್ರು ಕಳಿಸ್ತಾ ಇಲ್ಲ. ಅದಕ್ಕೋಸ್ಕರ ಹೇಳ್ತೀನಿ, ಫಸ್ಟ್ ನಿಮ್ಮ ಹೆಂಡತಿ ಮೇಲೆ, ನಿಮ್ಮ ಮಕ್ಕಳ ಮೇಲೆ ನಂಬಿಕೆ ಇಡಿ, ಆಮೇಲೆ ಬೇರೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿ ಅಂತ ಹೇಳ್ತಾ, ಇನ್ನೊಬ್ರು ಯಾರೋ ಹೇಳ್ತಾರೆ, ಜುರಜಣ್ಣನ ಮನೇಲಿ ಸೂತಕದ ವಾತಾವರಣ ಆಯಿತು ಅಂತ. ನಿಜವಾಗ್ಲೂ ಆಯಿತು. ಯಾಕೆ ಅಂದರೆ ಆ ಜುರಜಣ್ಣನ ಮನೇಲಿ ಅವರ ಅಮ್ಮ ಆಗಿರ್ಬೋದು, ಅವರ ಹೆಂಡತಿ ಆಗಿರ್ಬೋದು, ನಿವೇದಿತಕ್ಕ ಆಗಿರ್ಬೋದು, ಅವರ ಮಗ ಆಗಿರ್ಬೋದು, ಅವರ ಬಾಂಡಿಂಗ್ ಅಷ್ಟು ಚೆನ್ನಾಗಿದೆ. ಗಂಡ ಹೆಂಡತಿ ಅವ್ರ ಮನೇಲಿ ಸಂಸ್ಕಾರ ಅನ್ನೋದಿದೆ, ಅದಕ್ಕೋಸ್ಕರ ಅವರಿಗೆ ನಿವೇದಿತಕ್ಕಂಗೆ ನೋವಾಗಿದೆ. ಆ ನೋವು ಇದಕ್ಕೋಸ್ಕರ ಜೀವರಾಜಣ್ಣನ ಹೆಂಡತಿ ಬೆನ್ನೆಲುಬಾಗಿ ನಿಂತು ನಿವೇದಿತಕ್ಕ ಅವರು ಸಪೋರ್ಟ್ ಮಾಡಿದ್ದಕ್ಕೆ ಅವರು ಇವತ್ತು ಇದ್ರ ಲೆವೆಲಲ್ಲಿ ಇಷ್ಟು ಗಟ್ಟಿಯಾಗಿ ನಿಂತು ಮಾತಾಡೋಕ್ಕೆ ಸಾಧ್ಯ. ಇಲ್ದಿರೆ ಅದೇ ಅವ್ರ ಮನೇಲಿ ಎಲ್ಲಾರು ಆಗಿದ್ರೆ ಯಾರು ಅವ್ರ ಮನೇಲಿ ಯಾರು ನಿಲ್ತಿರ್ಲಿಲ್ಲ. ಆ ಸಂಸ್ಕಾರ ಇದ್ದಿದ್ರಿಂದ ಅವ್ರ ತಾಯಿ ಆಗಲಿ, ಅಪ್ಪ ಆಗಲಿ, ತಂದೆ ಆಗಲಿ ಸಂಸ್ಕಾರ ಕೊಟ್ಟಿದ್ರಿಂದ, ಅಲ್ಲಿ ಸಂಸ್ಕಾರ ಇದ್ದಿದ್ರಿಂದ ಅಲ್ಲಿ ಬೆನ್ನೆಲುಬಾಗಿ ನಿಂತಿದ್ದಾರೆ ನಿವೇದಿತಕ್ಕ. ಹಾಗಾಗಿ ಇನ್ನೊಂದು ಸಲ ಇದೇ ರೀತಿ ಮಾತಾಡಿದ್ರೆ ಮಾತ್ರ ಈ ಪರಿಣಾಮ ನೆಟ್ಟಗಿರಲ್ಲ. ನಾವು ಮೊನ್ನೆ ಹೊರಟಿದ್ವಿ, ಮೊನ್ನೆ ಅವ್ರ ಮನೆಗೆ ಹೋಗಬೇಕು ಅಂತ ನಾವು ಲೇಡೀಸ್ ಎಲ್ಲ ಹೊರಟಿದ್ವಿ.
ವಾರ್ನಿಂಗ್ ಕೊಡ್ತಾ ಇದ್ದೀರಾ ಹೇಗೆ?
ಆದರೆ ಅಲ್ಲಿ ನಾವಿಲ್ಲ ಅಂತ ಹೇಳಿ ಮೆಸೇಜ್ ಕಳಿಸಿ ಅಲ್ಲಿಂದ ತಪ್ಸ್ಕೊಂಡ್ರು. ಇಲ್ದ್ರೆ ನಾವು ಮನೆಗೆ ಹೋಗಿ ಖಂಡಿತವಾಗ್ಲೂ ನಾವು ಕೇಳ್ತಿದ್ವಿ, ಕೇಳಬೇಕು ಅಂತಲೇ ನಾವು ಹೊರಟಿದ್ವಿ ಅಂತ ಹೇಳ್ತೀನಿ.
ಅಂದ್ರೆ ನಾರಿ ಶಕ್ತಿಯನ್ನ ತೋರಿಸ್ತೀವಿ ಅಂತನಾ?
ತೋರಿಸ್ತೀವಿ. ಇನ್ನೊಬ್ಬರ ಮನೆ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಬೇಡಿ. ನಾವು ಮನೇಲಿ ಹಾಲು ಕರಿತೀವಿ, ಕೊಟ್ಟಿಗೆ ತೆಗಿತೀವಿ, ಮನೇಲಿರೋ ಕೆಲಸದವರಿಗಾಗಲಿ ಗಂಡನಿಗೆ ಅಡುಗೆ ಮಾಡಿ ನಾವು ಹೊರಗೆ ಬರ್ತಾ ಇದ್ದೀವಿ. ಅವ್ರಂಗೆ ಪ್ಯಾಂಟು ಶರ್ಟು ಹಾಕ್ಕೊಂಡು ನಾವು ಹೊರಗೆ ಬರ್ತಾ ಇಲ್ಲ. ನಾವು ಮನೆ ಜವಾಬ್ದಾರಿಯಿಂದ ತಗೊಂಡು ಸಮಾಜ ಸೇವೆಗಾಗಿಯೂ ಬಂದಿದ್ದೀವಿ ನಾವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.